ನನ್ನನ್ನ ಪರಾಜಯಗೊಳಿಸಿದ ವೆಂಕಟಶಿವಾರೆಡ್ಡಿ ಅವರ ಆದಿಯಾಗಿ ಎಲ್ಲರನ್ನೂ ನಾನು ವಿನಂತಿ ಮಾಡೋದು, ಎತ್ತಿನ ಹೊಳೆ ಕೆಲಸ ಪೂರ್ತಿ ಆಗಿದೆಯಪ್ಪ, ನೀವೆಲ್ಲರೂ ಹೋದ್ರಿ, ಪ್ರಾರಂಭೋತ್ಸವ ಕೂಡ ಮಾಡಿ ಬಂದ್ಬಿಟ್ರಿ, ನಮಗೆ ಬರ್ತಾ ಇಲ್ಲ ನೀರು. ಆ ಯೋಜನೆ ಮಾಡಿದ್ದೇ ನಮಗಾಗಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ. ಶಿವಲಿಂಗೇಗೌಡರು ಅವರೆಲ್ಲ ಪಕ್ಷಕ್ಕೆ ಸೇರಿದ್ರು, ಗೆದ್ದಿದ್ದಾರೆ, ಒಳ್ಳೇದು, ಸಂತೋಷ ಆಯ್ತು. ಹಾಸನ ತುಮಕೂರು ಕಡೆ ಹೊರಟೋಗ್ತಾ ಇದೆ ಎತ್ತಿನೊಳೆ ನೀರು. ಅಸೆಂಬ್ಲಿಯಲ್ಲಿ ನನಗೆ ಒಂದೊಂದ್ಸಲ ಈ ಧನುರ್ರೋಗ ಬಂದವರು ಅದರ್ತಾರೆ ನೋಡ್ರಿ, ಹಂಗ ಅದ್ರ ಬಿಡ್ತೀನಿ ನಾನು, ಫಿಟ್ಸ್ ಬರುತ್ತೆ ನನಗೆ, ಫಿಟ್ಸ್ ಬಂದ್ಬಿಡುತ್ತೆ ಅಸೆಂಬ್ಲಿಯಲ್ಲಿ. ನನಗೆ ಕಣ್ಣೀರು ಹಾಕೊಂಡು ಕೇಳಿದೆ, ಬೆಂಗಳೂರಿನಲ್ಲಿ ನೀವು ತೊಳ್ಕೊಳ್ಳೋ ನೀರು ಕೊಟ್ರಪ್ಪ, ಅದನ್ನ ಕಣ್ಣಿಗೆ ಒತ್ಕೊಳ್ತೀವಿ ನಾವು ಅಂತ ಹೇಳಿದೆ. ಅಳ್ಬೇಕಾಯ್ತು ಆ ಕೆ ಸಿ ವ್ಯಾಲಿ ನೀರು ನನಗೆ ಗೊತ್ತೇ ಇಲ್ಲ, ಅದರಿಂದ ಬೆಳೆಗಳು ಹಾಳಾಗೋಗುತ್ತೆ, ರೈತರಿಗೆ ತೊಂದರೆ ಆಗುತ್ತೆ, ಎಲ್ಲ ಎಷ್ಟೋ ಜನ ಕೋಟ್ಯಾಂತರ ಕುಟುಂಬಗಳು ಈ ಎರಡು ಜಿಲ್ಲೆಯಲ್ಲಿ ಆ ನೀರು ಬಂದು ಬೆಳೆ ಬಂದ ಮೇಲೆ ನಾಶ ಆಗಿ ಹೋಗ್ತಿದ್ದಾರೆ. ನಾನು ತಪ್ಪು ಮಾಡ್ಬಿಟ್ಟೆ, ನನಗೆ ದೇವರಲ್ಲಿ ಕ್ಷಮಾಪಣೆ ಕೇಳ್ಕೋಬೇಕು, ನಾನು ಆ ನೀರು ತಂದದ್ದು ತಪ್ಪಾಯ್ತು. ಸಾವಿರದ ಮುನ್ನೂರು ಅಡಿಗೆ ಹೋಗ್ತಾ ಇದೆ ಬೋರ್ವೆಲ್, ಮುನ್ನೂರು ಅಡಿಗೆ ನೀರು ಸಿಗ್ತಾ ಇದೆ, ಮೀನ್ ಸಿಗ್ತಾ ಇದೆ, ದೇವರೇ ನಾನು ತಪ್ಪು ಮಾಡ್ಬಿಟ್ಟೆ, ನನಗೆ ಶಿಕ್ಷೆ ಕೊಡಪ್ಪ ಅಂತ ಭಗವಂತನಲ್ಲ ಅಂತ ಕೇಳಿ. ಎತ್ತಿನೊಳೆ ನೀರಿಗೆ ವೀರಪ್ಪ ಮೊಯ್ಲಿಯವರು ಪಾರ್ಲಿಮೆಂಟ್ ಚುನಾವಣೆಯಲ್ಲೇ ಪೂಜೆ ಮಾಡಬೇಕು, ಸಿದ್ದರಾಮಯ್ಯನವರು ರೆಡಿ ಆದ್ರು. ನಾನು ಹೇಳಿದೆ, ನಾನು ಕಪ್ಪಾಟ ಹಿಡ್ಕೊಂಡು ಪ್ರೊಟೆಸ್ಟ್ ಮಾಡ್ತೇನೆ, ಯಾತಕ್ಕೆ ಮಾಡ್ತಾ ಇದ್ದೀರಿ ಪೂಜೆ? ಯೋಜನೆ ಎಲ್ಲಿ, ಹಣ ಎಲ್ಲಿ, ಯಾವಾಗ ಮಾಡ್ತೀರಿ, ಎಷ್ಟು ಹಣ, ಯಾವುದು ಇಲ್ಲದೆ ಚುನಾವಣೆಗೋಸ್ಕರ ಯೋಜನೆಗಳು ಮಾಡೋದು ಒಪ್ಪೋದಿಲ್ಲ. ಮತ್ತೆ ವಿಶೇಷವಾಗಿ ಸಭೆಗಳನ್ನು ಕರೆದು ಅವನ್ನೆಲ್ಲ ಮಾಡಿದ್ರು. ಅಣ್ಣನಿಗೆ ಪ್ರತಿಯೊಂದು ಒಪ್ಪಿಸ್ತಾ ಇದ್ದೆ. ಯಾಕೆ ಅವ್ರು ಒಪ್ಪಿಸ್ತಾ ಇದ್ರು ಅಂದ್ರೆ, ನಾನು ಒಪ್ಪಿಸ್ತಾ ಇದ್ರೆ ಅವರೇನು ಕೇಳ್ತಾ ಇರ್ಲಿಲ್ಲ. ಅವರು ನಾವು ಸೇರಿದಾಗ ನನ್ನ ಮಗಂದು, ನನ್ನ ಅಳಿಯಂದು, ನನ್ನ ಸೊಸೆದು, ನನ್ನ ತಮ್ಮಂದು, ನನ್ನ ನಾದಂದು ಯಾವತ್ತೂ ಹೇಳಿಲ್ಲ. ಇಷ್ಟೊತ್ತಿಗೆ ಈ ಯೋಜನೆಗಳು ಮಾತಾಡಿದ್ರೆ ಖುಷಿ, ಸಂತೋಷ. ಕೆ ಸಿ ವ್ಯಾಲಿ ಎಲ್ಲ ಪ್ರಾರಂಭ ಮಾಡ್ಬೇಕು ದಿವಸ ಈ ಫಾರೆಸ್ಟ್ ಗೆಸ್ಟ್ ಹೌಸ್ ಅಂತ ಸೇರಿದ್ವಿ. ಡಿ ಸಿ, ನಾವು, ಇಂಜಿನಿಯರ್ಗಳು, ಡಿಪಾರ್ಟ್ಮೆಂಟ್ ನವರು, ಅಣ್ಣ ನನ್ನ ಜೊತೆಗಿದ್ರ, ನೀವಿದ್ರ ಅದೇ ಅವ್ರ ಆದ್ರಿಂದ ಕಾಂಟ್ರಾಕ್ಟ್ ಬಂತು.
ಏನಪ್ಪ ಎಷ್ಟು ದಿವಸ ಮುಗಿಸ್ತೀಯ ನೀನು? ಮೂರು ವರ್ಷ ಬೇಕಾಗುತ್ತೆ. ಹಾಗಾದ್ರೆ ನೀನು ಆಂಧ್ರಕ್ಕೆ ಹೋಗಪ್ಪ, ನೀನೇನು ಮಾಡ್ಬೇಕಾಗುತ್ತೆ ಅಷ್ಟೇ ಹೇಳಿ. ಯಾಕೆ ಸರ್, ಯಾಕೆ ಸರ್? ಆಂಧ್ರದಲ್ಲಿ ಪಟ್ಟಿಸೀಮಾ ನಮಗಿಂತ ದೊಡ್ಡ ಪ್ರಾಜೆಕ್ಟ್ ಎರಡು ಪಟ್ಟು, ಅದನ್ನು ಎರಡು ವರ್ಷದಲ್ಲಿ ಮಾಡ್ತೀಯ. ಇದು ಮಹಾನಗರಿ ದೊಡ್ಡ ಪ್ರಾಜೆಕ್ಟ್ ಏನಲ್ಲ, ಇದನ್ನು ಮೂರು ವರ್ಷ ಮಾಡಕ್ಕೆ ನಾವೇನು ಸೌತಿ ಮಕ್ಕಳ ಅಥವಾ ಇದನ್ನ ಛತ್ರ ಅಂತ ತಿಳ್ಕೊಂಡಿದ್ಯಾ ಕರ್ನಾಟಕ? ಮಾಡ್ಬೇಡ ನೀನ್ ಕೆಲಸ ಅಂತ ಹೇಳಿದೆ. ಅಣ್ಣ ನನ್ನ ಮುಖ ನೋಡ್ತಾ ಇದ್ರು. ಅವನು ಎರಡು ವರ್ಷಕ್ಕೆ ಬಂದ, ಒಂದೂವರೆ ವರ್ಷಕ್ಕೆ ಬಂದ. ಒಂದು ವರ್ಷದಲ್ಲಿ ಮಾಡೋದಿದ್ರೆ ಮಾಡೋದಿದ್ರೆ ಗೆಟ್ ಔಟ್. ಅವತ್ತು ನನ್ನ ಕೈ ಇಟ್ಕೊಂಡು ಒಂದೊಂದ್ಸಲ ಯಾಕೆ ಗೆಟ್ ಔಟ್ ಅಂದ್ಬಿಟ್ರಲ್ಲ, ಏನ ನಾವು ಮುಲಾಜು ನಮ್ಗೆ, ಅವನು ಹಂಗೆ ನಮ್ಗೆ ಅಂತ ಹೇಳಿ ಬೆನ್ ತಟ್ಟಿ ನಾವು ಪುಣ್ಯ ಮಾಡಿದ್ವಿ ಸ್ವಾಮಿ.